ಚೆನ್ನಾಗಿ ಮಾಡಿದ್ದೀರ ನೀವು.
ಮತ್ತು ಸ್ವಲ್ಪ ಪೇಕನ್ಸ್. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to our YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ನನ್ನ ಪರಿಚಯ ನಿಮಗಿಲ್ಲ ಅಂದರೆ ನನ್ನ ಹೆಸರು ಲತಾ, ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್, ಹಾಗೆ ನಮ್ಮ ಮುದ್ದಿನ ಮಗಳು ಯುಕ್ತಿ. ನಾವಿರೋದು ಜರ್ಮನಿಯಲ್ಲಿ. ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನೀವೇನಾದರೂ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು dailyvlog ಮಾಡ್ತಾ ಇದ್ದೀನಿ ನಾನು. ಮಂಡೇ ಇವತ್ತು. ಆಮೇಲೆ ಒಂದು ವೀಕ್ ಹಾಲಿಡೇಸ್, ಲಾಂಗ್ ಹಾಲಿಡೇಸ್ ಇತ್ತು ಯುಕ್ತಿಗೆ, ಈಸ್ಟರ್ ಹಾಲಿಡೇಸು. ಸೊ ಹಾಲಿಡೇಸ್ ಮುಗಿಸ್ಕೊಂಡು ಇವತ್ತೇ ಅವಳದು kindergarten ಸ್ಟಾರ್ಟ್ ಆಯಿತು. ಇವತ್ತು ಬೆಳಗ್ಗೆ ಅವಳು ಬ್ರೇಕ್ಫಾಸ್ಟ್ಗೆ ಪ್ಯಾನ್ ಕೇಕ್ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಇಷ್ಟೇ ಪ್ಯಾಕ್ ಮಾಡೋದು ಬ್ಯಾಗು. ಬುಕ್ಸ್ ಎಲ್ಲ ಏನೂ ಇರೋದಿಲ್ಲ. ಇವಾಗ ನಾನು ಡಿಶ್ ವಾಷರ್ ಅನ್ಲೋಡ್ ಮಾಡಬೇಕು. ನಾನು ಬಿಟ್ಟು ಬರೋಣ ಅಂದ್ಕೊಂಡಿದ್ದೆ, ಆದರೆ ನಂಗಾಗಲಿಲ್ಲ ಟೈಮು.
ಫಸ್ಟು ಈ ಥರ ಇರ್ತದೆ.
ಏನಮ್ಮ?
ಇನ್ನೊಂದು ಲೈನ್ ಲೈನ್ ಇದೆ, ಇನ್ನೊಂದು ಲೈನ್ ಲೈನ್. ಇದು A A A A A A.
ಹ್ಞೂ ಎಷ್ಟಿದಾವೆ?
Ein, zwei, drei, vier, fünf, acht, neun, twenty, seventeen,
ಹ್ಞೂ ಹ್ಞೂ
<laughs>
nineteen.
ನಡಿ ನೋಡೋಣ, ಬಾಯ್ ಮಾಡು.
ಬಾಯ್.
Bye.
ಚೆನ್ನಾಗಿ ಕಾಣಿಸ್ತಿದೆ ಬ್ಯಾಗ್ ನಿನ್ಗೆ. ಆಮೇಲೆ ಯೂಶ್ವಲಿ ಎಂಟು ಗಂಟೆಯಿಂದ ಎಂಟೂವರೆ ಒಳಗಡೆನೆ ಬಿಟ್ಟು ಬರಬೇಕು ಅವಳನ್ನ. ಬಟ್ ಇವತ್ತು ಲೇಟ್ ಆಗಿದ್ದಕ್ಕೆ ಇಲ್ಲಿ ಏನಾದರೂ ಒಂದು ಫೈವ್ ಮಿನಿಟ್ಸ್ ಲೇಟ್ ಆದ್ರೂ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಬೇಕು. ಅವರು ಹೇಳ್ತಾರೆ ಯಾವ ಟೈಮಿಗೆ ಕರ್ಕೊಂಡು ಬರಬೇಕು ಅಂತ. ಸೊ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಹಂಗೆ ಕರ್ಕೊಂಡು ಬರೋಕೆ ಹೇಳಿದರು. ಸೊ ಮಲ್ಲಿಕಾರ್ಜುನ ಹೋಗಿ ಬಿಟ್ಟು ಬಂದುಬಿಟ್ರು ಯುಕ್ತಿನ. ಆಮೇಲೆ ನಾವು ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿಕೊಂಡು ತಿಂದ್ವಿ.
ಓಕೆ, ಪುಳಿಯೋಗರೆ ಮಾಡ್ಕೊತಾ ಇದ್ದೀವಿ. ನಮಗೆ ಫಿಫ್ಟಿ ಗ್ರಾಮ್ಗೆ ಫೋರ್ ಯೂರೋ. ಪುಳಿಯೋಗರೆ ರೆಡಿ ಆಯಿತು. ಇವಾಗ ಬ್ರೇಕ್. ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ, ಯುಕ್ತಿನ ಕರ್ಕೊಂಡು ಬರೋ ಟೈಮ್ ಆಗಿದೆ. ಸೊ ನಾನಿವಾಗ ಯುಕ್ತಿನ kindergarten ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ನಾವು ಸದ್ಯಕ್ಕೆ ಫೋರ್ ಟು ಫೈವ್ ಅವರ್ಸ್ ಅಷ್ಟೇ ಕಳಿಸ್ತಾ ಇದ್ದೀವಿ ಯುಕ್ತಿನ. ಇವಾಗೊಂದು two and half to three months ಆಯಿತು ಅವಳು kindergarten ಗೆ ಹೋಗಿ ಶುರು ಮಾಡಿ. ಇಲ್ಲಿ ಎಷ್ಟು ಅವರ್ಸ್ ಕಳಿಸ್ತೀವಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋ ಥರನೂ ಇರುತ್ತೆ. ಫುಲ್ ಡೇ ಈವ್ನಿಂಗ್ವರೆಗೂ ಬೇಕಾದರೂ ಕಳಿಸ್ಬೋದು. ನಿಮ್ಗೆ ಯಾರಿಗಾದರೂ ಅಂದರೆ ಏನಾದರೂ ಇಲ್ಲಿದು ಎಜುಕೇಷನ್ ಸಿಸ್ಟಮ್ ಹೇಗಿರುತ್ತೆ ಜರ್ಮನಿದು ಅಂತ ತಿಳ್ಕೊಬೇಕು ಅಂತ ಇಷ್ಟ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆನೂ video ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ನಾವು ಯುಕ್ತಿಗೆ kindergarten ಹೇಗೆ ಸ್ಟಾರ್ಟ್ ಮಾಡಿದ್ವಿ ಅಂತೇಳಿ ವ್ಲಾಗ್ ಮಾಡಬೇಕು ಅಂತ ಅವಳನ್ನ ಫಸ್ಟ್ ಡೇ ನಮಗೆ ಸೀಟ್ ಸಿಕ್ಕ ಮೇಲೆ ಹೇಗೆಲ್ಲ ಅಂದರೆ Appointment ಕೊಟ್ಟಿದ್ದು, ಆಮೇಲೆ ಅವಳಿಗೆ ಯಾವಾಗಿಂದ ಬರೋಕ್ಕೆ ಹೇಳಿದ್ರು ಅದೆಲ್ಲನೂ, ಅಂದರೆ ಅವಳು ಫಸ್ಟ್ ಡೇ ಸ್ಟಾರ್ಟ್ ಮಾಡಿದಾಗ ಅವಳನ್ನ ಜೊತೆಗೆ ನಾನು ಎಷ್ಟೊತ್ತಿರ್ತಿದ್ದೆ, ಫಸ್ಟ್ ಎಷ್ಟು ಅವರ್ಸಿಂದ ಸ್ಟಾರ್ಟ್ ಮಾಡಿದ್ವಿ ಎಲ್ಲನೂ ನಾನು ಡೀಟೇಲಾಗಿ ವೀಡಿಯೋಸ್ ಮಾಡಿದ್ದೆ. ಬಟ್ ಇಟಲಿ ಟ್ರಿಪ್ಗೆ ಹೋದಾಗ ನಂದು ಫೋನ್ ಕಳೆದೋಗ್ಬಿಡ್ತು, ಅದರಲ್ಲೇ ಎಲ್ಲ ವೀಡಿಯೋಸು ಹೋಗ್ಬಿಡ್ತು, ನಾವು ಬ್ಯಾಕಪ್ ಮಾಡಿರಲಿಲ್ಲ. So first week full kinder ಗಾರ್ಟನ್ಗೆ ಹೋಗಿದ್ದು ಎಲ್ಲ ನೀಟಾಗಿ ಡಾಕ್ಯುಮೆಂಟ್ರಿ ಥರ ಮಾಡಿದ್ವಿ. ಅದೆಲ್ಲದನ್ನು ಫುಟೇಜು ಫೋನ್ ಕಳೆದೋಯ್ತಲ್ಲ ಅದರಲ್ಲೇ ಹೋಗ್ಬಿಡ್ತು. ಸೊ ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಇದೆ. ಆ್ಯಕ್ಚುಲಿ ಇಲ್ಲಿ ಸ್ಕೂಲ್ಗಿಂತನೂ kindergarten ಸ್ಟಾರ್ಟ್ ಮಾಡೋದೇ ದೊಡ್ಡ ಪ್ರೊಸೆಸ್ ಇರುತ್ತೆ.
ಕಿಂಡರ್ ಗಾರ್ಟನು ನಮ್ಮ ಮನೆಯಿಂದ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿದೆ, ವಾಕಬಲ್ ಡಿಸ್ಟೆನ್ಸಲ್ಲೇ. ಸೊ ನಾವು ನಡ್ಕೊಂಡು ಬಂದು ನಡ್ಕೊಂಡು ಹೋಗ್ತೀವಿ ಯಾವಾಗ್ಲೂ.
ಯುಕ್ತಿ ಬೇಬಿನ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಮನೆಗೆ. ಅವಳಿಗೆ ಬ್ಯಾಲೆನ್ಸ್ ಬೈಕ್ ಬೇಕಿತ್ತಂತೆ, ಬೆಳಗ್ಗೆ ಬ್ಯಾಲೆನ್ಸ್ ಬೈಕ್ ಹೊಡ್ಕೊಂಡು ಬಂದಿದ್ರು. ಮಲ್ಲಿಕಾರ್ಜುನ್ ಬರ್ಬೇಕಾದ್ರೆ ವಾಪಸ್ ತೊಗೊಂಡು ಬಂದುಬಿಟ್ರು. ಇವಾಗ ಬೇಕು ಅಂತ ಕಾಲ್ ಮಾಡು ಪಪ್ಪಂಗೆ, ತಗೊಂಡು ಬರಲಿ ಅಂತ ಹೇಳ್ತಿದ್ಲು. ಅದಕ್ಕೆ ಪಪ್ಪಂಗೆ ಕಾಲ್ ಮಾಡಿದ್ವಿ. ಪಪ್ಪಂಗೆ ಆಫೀಸ್ ಕಾಲ್ ಇತ್ತಲ್ವಾ ಯುಕ್ತಿ, ಅದಕ್ಕೆ ಕಾಲ್ ರೀಚ್ ಆಗಲಿಲ್ಲ. ಪ ನಡ್ಕೊಂಡು ಹೋಗೋದಂದ್ರೆ ಇದೆಲ್ಲ ಇರುತ್ತೆ ಚಿಕ್ಕ ಮಕ್ಳ ಜೊತೆ. ಏನದು
Seven.
ಫ್ಲವರಾ? ಯಾವ ಕಲರ್ ಫ್ಲವರ್ ಅದು?
Yellow.
Yellow dirty fellow, yellow yellow dirty fellow.
ಚಿನಿಮಾ, ಇವತ್ತು Hair cut ಮಾಡಿಸೋದಿದೆ ನಿನಗೆ,
ಹ್ಮ್.
ಹೂವೆಲ್ಲ ಹಾಕ್ಕೋಬೇಡ ಬಾ.
ಆಮೇಲೆ
ಆ್ಯಕ್ಚುಲಿ ಯುಕ್ತಿ kindergarten ನಲ್ಲಿ ಲಂಚ್ ಪ್ರೊವೈಡ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ನಾವು ಪ್ಯಾಕ್ ಮಾಡಿ ಕಳಿಸ್ಬೇಕು, ಯಾಕಂದರೆ ಅರ್ಲಿ ಮಾರ್ನಿಂಗ್ಗೆ ಏಯ್ಟ್ ಏಯ್ಟ್ ಫಿಫ್ಟೀನ್ಗೆ ಸ್ಟಾರ್ಟ್ ಆಗುತ್ತೆ kindergarten. So breakfast ನೈನ್ಗೆ ನೈನ್ ಎ ಎಮ್ಗೆ ಅಲ್ಲೇ kindergarten ನಲ್ಲಿ ಎಲ್ಲ ಮಕ್ಳ ಜೊತೆಗೆ ಮಾಡ್ತಾರೆ. ಸೊ ಎಲ್ಲ ಮನೆಯಲ್ಲೂ ಬ್ರೇಕ್ಫಾಸ್ಟ್ ಪ್ಯಾಕ್ ಮಾಡಿ ಕಳಿಸ್ತಾರೆ. ಲಂಚ್ ಲೆವೆನ್ ತರ್ಟಿ ಟು ಟ್ವೆಲ್ಗೆ ಲಂಚ್ ಮುಗಿಯುತ್ತೆ. So twelve fifteen twelve thirty ಹಂಗೆ ನಾವು ವಾಪಸ್ ಕರ್ಕೊಂಡು ಬರ್ಬೋದು.
ಎಲ್ಲೋ ಎಲ್ಲೋ ಜೊತೆ ಫಿಲ್ಲು ನಿನ್ನ ಕತೆ ಜೊತೆ ಫಿಲ್ಲು.
ರಾಸ್ಬೆರಿ ಖಾಲಿ ಇದು ಒಂದು ಸ್ವಲ್ಪ ಉಳಿಸಿದ್ದಾಳೆ, ಪ್ಯಾನ್ ಕೇಕ್ ಒಂದೆರಡು ಉಳಿಸಿದ್ದಾಳೆ. ಅಟ್ಲೀಸ್ಟ್ ಟೂ ಅವರ್ಸ್ ಅಂತೂ ಮಲಗ್ತಾಳೆ. ಇವಾಗ ಮಲಗ್ಸೋದಕ್ಕೆಲ್ಲ ಶಟರ್ಸ್ ಕ್ಲೋಸ್ ಮಾಡ್ತಾ ಇದ್ದೀನಿ.
A few moments later.
ನಿಮಗೆ ಯಾವ ಥರ Hair cut ಬೇಕು?
ನನಗೆ ಸುರು ಇಲ್ಲಿ ಕಟ್ ಎಲ್ಲ ಸುರು ಮಾಡಿ
ಸೊ ಈವ್ನಿಂಗು ಐದು ಗಂಟೆಗೆ ಯುಕ್ತಿದು Hair cut Appointment ಇತ್ತು, ಅದಕ್ಕೆ ಬರ್ತಾ ಇದ್ವಿ.
ಅಲ್ಲ ನನಗೆ
ಲೈಕ್ ಕಪ್ಪಲ್ಲಿ ಯಾವುದು ಐಸ್ ಕ್ರೀಮ್ ಯಾವ್ದು ಬೇಕು?
ಆ ಥರ ಒಂದು ಕಲರ್ಸ್ ಐತಲ್ಲ ಅದು
ಅದು ಬೇಡ.
ಆ ಕಡೆ ಕುಕೀಸ್ ಇದಾರಪ್ಪ ಅಂತ.
ಹ್ಞೂ ಎಲ್ಲಿದೆ?
ಕುಕೀಸ್.
ಎತ್ಕೊಂಡೆ.
ಹ್ಞೂ ಆ್ಯಕ್ಚುಲಿ ನಾವು ಯುಕ್ತಿಗೆ ತುಂಬ ದಿನದಿಂದ Hair cut ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಥರ್ಸ್ಡೇನೇ ಕಾಲ್ ಮಾಡಿಬಿಟ್ಟು Appointment ತೊಗೊಂಡಿದ್ದು. ಇಲ್ಲಿ ಹೇರ್ ಕಟ್ಗೂ Appointment ತೊಗೋಬೇಕು, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಅಂದರೆ ತೊಗೊಳ್ಲೇಬೇಕಾಗುತ್ತೆ.
ಹಾಂ.
ಮಂಡೇ ಈವ್ನಿಂಗ್ ಫೈವ್ ಓ ಕ್ಲಾಕಿಗೆ ಕೊಟ್ಟಿದ್ದರು, ಅಂದರೆ ಇವತ್ತು ಈವ್ನಿಂಗ್ ಐದು ಗಂಟೆಗೆ ನಾವು ಬಂದಿದ್ದು. ಯುಕ್ತಿ ಎಲ್ಲ ಆಟ ಆಡ್ಕೊತ ಲೇಟ್ ಆಗಿಬಿಡ್ತು, ಫೈವ್ ಫಿಫ್ಟೀನ್ ಆಯಿತು. ಸೊ ಅದಕ್ಕೆ ನಮಗಿವಾಗ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಬನ್ನಿ, ಆಲ್ರೆಡಿ ಬೇರೆಯವ್ರು ಬಂದು ಕ್ಯೂ ಅಲ್ಲಿದ್ದಾರೆ ಅಂತ ಹೇಳಿ ಕಳಿಸಿದ್ರು. ನಾವು ಇವಾಗ ಬಂದು ಐಸ್ ಕ್ರೀಮ್ ತಿಂತಾ ಇದ್ದೀವಿ ಇಲ್ಲೇ ಮಾರ್ಕ್ ಮೇರಿಂಗಲ್ಲಿ. ಇವಾಗ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ, ಅಷ್ಟರಲ್ಲಿ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಂತ.
ಇಷ್ಟ ಆಯ್ತಾ?
ಯುಕ್ಕುಮ, Hair cut ಇಷ್ಟ ಆಯ್ತಾ?
ಬೈಕ್ ಮೇಲೆ ಕೂರ್ಸಿದ್ರು ಇವತ್ತು.
ಏನಪ್ಪ?
ಬೈಕ್ ಮೇಲೆ ಕೂರ್ಸಿದ್ರು.
ಬೈಕ್ ಮೇಲ? ಬೈಕ್ ಥರ ಸೀಟಲ್ಲ?
ಹ್ಮ್ ಬ್ಲ್ಯಾಕ್ ಸೀಟ್ ಅಂದ್ರೆ ದೊಡ್ಡವ್ರಿಗೆ.
ಹ್ಮ್ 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 ರೆಸ್ಟಿಂಗ್ ಅಂತ ಹೇಳಿ ನೀನು ರನ್ನಿಂಗ್ ಮಾಡ್ತಿದೀಯಲ್ಲ, ರನ್ನಿಂಗೇ ರೆಸ್ಟಿಂಗ ನಿನಗೆ? ಅಡುಗೆ ಮಾಡಬೇಕು, cooking ನೈಟ್ ಡಿನ್ನರ್ಗೆ.
ಊಟ
ಏನು ಮಾಡೋಣ?
ಏನು? ಇವತ್ತೇ ಯುಗ ದಿನ.
ಯುಗಾದಿ ನಾಳೆ,
ಏನು
ಇವತ್ತು ಮುದ್ದೆ.
ಮುಂದೆ ಬೇಡ.
Hair cut ಮಾಡಿಸ್ಕೊಂಡು ಬಂದ್ವಿ. ಇವಾಗ ಆಲ್ಮೋಸ್ಟ್ ಮನೆ ರೀಚ್ ಆದ್ವಿ. ಹೇರ್ ಕಟ್ಗೆ ಏಯ್ಟೀನ್ ಯೂರೋಸ್ ಆಯಿತು, ಅಂದರೆ ಅಪ್ರಾಕ್ಸಿಮೇಟ್ಲಿ ಸಾವಿರದ ಆರುನೂರ ಐವತ್ತು ರೂಪಾಯಿ ಇಂಡಿಯನ್ ರುಪೀಸಲ್ಲಿ. ನೋಡಿ, ಚಿಕ್ಕ ಮಕ್ಳು ಹೇರ್ ಕಟ್ಗೂ ಅಷ್ಟು ಆಗುತ್ತೆ ಇಲ್ಲಿ, ಅಷ್ಟಾಗೇ ಆಗುತ್ತೆ ಮಿನಿಮಮ್ ಅದು ಏಯ್ಟೀನ್ ಯೂರೋಸು. ಅಡಲ್ಟ್ಸ್ಗಾದರೆ ಟ್ವೆಂಟಿ ಫೈವ್ ಹಂಗೆಲ್ಲ ಇರುತ್ತೆ, twenty five twenty eight euros. So ಇವಾಗ ರಾತ್ರಿ ಊಟಕ್ಕೆ ಮನೆಯಲ್ಲಿ ಮುದ್ದೆ ಮಾಡೋಣ ಅಂತಿದ್ ಅಂದ್ಕೊಂಡಿದ್ವಿ, ಮುದ್ದೆ ಸಾಂಬಾರು.
ಚೆನ್ನಾಗಿ ಮಾಡಿದ್ದೀರ ನೀವು. ಮುದ್ದೆ,
ಮುದ್ದೆ ಎಂಥ ಮುದ್ದೆ?
ರಾಗಿ ಮುದ್ದೆ.
ರಾಗಿ ಮುದ್ದೆ ಇಷ್ಟನಾ ನಿಂಗೆ?
ತುಂಬ ಸ್ಪಿನಾಸು ತುಂಬ ಮೆತ್ತಗೈತಲ್ಲ, ಇಷ್ಟ.
ಹ್ಞೂ, ರಾಗಿ ಮುದ್ದೆನೂ ಮೆತ್ತಗಿರುತ್ತಲ್ಲ.
ಅದು ಇಷ್ಟ ನೋಡು. ನಾವು ಊಟ ಮಾ ಉಪವಾಸ ಮಾಡ್ತೀವಿ. ಎಲ್ಲರಿಗೂ ಗುಡ್ ನೈಟ್. ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care. Choose.